ಸ್ನೇಹಿತರೆ ನಮಸ್ಕಾರ. ಯೂಶಲಿ ಪಲಾವು ಅಥವಾ ಬಿರಿಯಾನಿ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ ಅಂತಂದ್ರೆ ಎಲ್ಲರೂ ಮೊಸರನ್ನ ಬಳಸ್ತಾರೆ. ಮೊಸರು ಬಳಸೋದು ತಪ್ಪು ಅಂತಲ್ಲ, ಮೊಸರು ಬಳಸೋ ವಿಧಾನವನ್ನ ನಾವು ಕಲ್ತ್ಕೋಬೇಕು. ನಿಮ್ಗೆ ವಿನಾಯಕ್ ಹೆಬ್ಬಾರ್ ಅಂತ ಹೇಳಿ ಆಯುರ್ವೇದ ಡಾಕ್ಟರ್ ಇದ್ದಾರೆ, ಅವರ ಯೂಟ್ಯೂಬ್ ಚಾನೆಲ್ ಅಲ್ಲಿ ಒಂದು ವಿಡಿಯೋದಲ್ಲಿ ಇರ್ತಾರೆ, ನಾವು ಬಿಸಿ ಅನ್ನಕ್ಕೆ ಅಥವಾ ಯಾವುದೇ ಒಂದು ಬಿಸಿ ಪದಾರ್ಥಕ್ಕೆ, ಆಹಾರ ಪದಾರ್ಥಕ್ಕೆ ನಾವು ಮೊಸರನ್ನ ಹಾಕೊಂಡು ಬಳಸಬಾರ್ದು, ಅದು ವಿರುದ್ಧ ಆಹಾರ ಅಂದ್ರೆ ವಿಷಾಹಾರ ಅಂತ ಆಗುತ್ತೆ. ಹಂಗಂತೇಳಿ ಹಾಕೊಂಡ್ಬಿಟ್ಟ ಕ್ಷಣಕ್ಕೆ ನಮ್ಮ ದೇಹದಲ್ಲಿ ಏನೋ ಒಂದು ಪರಿವರ್ತನೆ ಆಗ್ಬಿಡುತ್ತೆ ಅಂತಲ್ಲ, ಬಟ್ ನಿರಂತರವಾಗಿ ನಾವು ಬಳಸಿದಾಗ ಏನಾಗುತ್ತೆ, ಅದು ವಿಷವಾಗಿ ಪರಿವರ್ತನೆ ಆಗುತ್ತೆ, ನಮ್ಮ ದೇಹದಲ್ಲಿ ಏನೋ ಒಂದು ಡಿಸೀಸ್ ಸ್ಟಾರ್ಟ್ ಆಗುತ್ತೆ, ಏನು ಅಂತ ಹೇಳಲಿಕ್ಕಾಗಲ್ಲ. ಸೊ ಹಾಗಾಗಿ ಬಿಸಿ, ಈಗ ನೀವು ಯೂಶಲಿ ನಾನು ನೋಡಿರೋ ಪ್ರಕಾರ ಬಿರಿಯಾನಿಗಳಿಗೆ ಎಲ್ಲರೂ ಕೂಡ ಮೊಸರು ಹಾಕ್ತಾರೆ, ನಾವು ಮೊಸರನ್ನ ಹಾಕಲ್ಲ, ಅದ್ರ ಬದಲಿಗೆ ತೆಂಗಿನಕಾಯಿಯ ಹಾಲನ್ನ ನಾವು ಹಾಕ್ತಿವಿ. ಈಗ ಇವತ್ತು ಭಾನುವಾರ, ಯೂಶಲಿ ನಾವು ಬಿರಿಯಾನಿ ಫ್ಲೇವರ್ ಕೊಟ್ಟು ಒಂದು ವೆಜಿಟೇಬಲ್ ಪಲಾವನ್ನ ಮಾಡ್ತೀವಿ, ಅದಕ್ಕೆ ನಾವು ಮೊಸರನ್ನ ಹಾಕಲ್ಲ. ಸೊ ನಾವು ಹಾಕುವಂಥದ್ದು ಹಾಲು, ತೆಂಗಿನ ಹಾಲನ್ನ ಹಾಕಿ ನಾವು ಪಲಾವನ್ನ ಮಾಡ್ತೀವಿ ಈ ರೀತಿ. ಇನ್ನೊಂದೇನಂತಂದ್ರೆ ಎಲ್ಲ ಕಡೆ ಯೂಶಲಿ ಹೋಟೆಲ್ಗಳಲ್ಲಾಗ್ಲಿ ಅಥವಾ ನಮ್ಮಲ್ಲಾಗ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಪಲಾವ್ ಹಾಕಿಸ್ಕೊಂಡು ಅದೇ ಬಿಸಿ ಬಿಸಿ ಪಲಾವ್ಗೆ ಅಥವಾ ಏನೇ ಮಾಡಿರ್ಲಿ, ಪೊಂಗಲ್ಲು ಏನೇ ಮಾಡಿದ್ರು ಕೂಡ, ಪಲಾವ್ ಅಥವಾ ಬಿರಿಯಾನಿ ಏನೇ ಮಾಡಿದ್ರು ಕೂಡ ಎಲ್ಲ ಹೋಟ್ಲು ನಮ್ಮಲ್ಲೂ ಅಷ್ಟೇನೆ, ಬಿಸಿ ಅನ್ನಕ್ಕೆ ಏನ್ ಮಾಡ್ತಾರೆ, ಪಲಾವ್ಗೆ ಮೊಸರು ಹಾಕೊಂಡು ತಿಂತಾರೆ. ಅದು ತಪ್ಪದು, ಆ ತರ ನಾವು ತಿನ್ಬಾರ್ದು. ಚಟ್ನಿಲಿ ಊಟ ಮಾಡ್ಬೇಕು, ಇಲ್ಲ ಅಂತಂದ್ರೆ ಒಂದ್ ಸ್ವಲ್ಪ ಆರದ್ಮೇಲೆ ಉಗುರು ಬೆಚ್ಚಗಾದ್ಮೇಲೆ ಅದನ್ನ ಮೊಸರು ಹಾಕೊಂಡು ತಿನ್ಬೇಕು. ಅದ್ರಲ್ಲೂ ಕೂಡ ಬೆಳೆ ಬೆಳಗ್ಗೆ ಮೊಸರು ಅಷ್ಟಾಗಿ ಆರೋಗ್ಯಕ್ಕೆ ಒಳ್ಳೇದಲ್ಲ, ಅದರಲ್ಲೂ ಕಫ ಪ್ರಕೃತಿ ಇರ್ತಕ್ಕಂಥ ದೇಹದವ್ರಿಗೆ ಅದು ಒಳ್ಳೇದಲ್ಲ. ಆದಷ್ಟು ಬೆಳಿಗ್ಗೆ ಟೈಮ್ ಮೊಸರನ್ನ ಕಡಿಮೆ ಮಾಡಿ. ಮತ್ತೆ ಎರಡನೇದು ಬಂದ್ಬಿಟ್ಟು ಪಲಾವ್ ಮಾಡ್ಬೇಕಾದ್ರೆ, ಬಿರಿಯಾನಿ ಮಾಡ್ಬೇಕಾದ್ರೆ ದಯವಿಟ್ಟು ಮೊಸರನ್ನ ಬಳಸ್ಬೇಡಿ, ಅದ್ರ ಬದಲಿಗೆ ತೆಂಗಿನಕಾಯಿ ಹಾಲನ್ನ ಬಳಸಿ, ಅಥವಾ ನೀವು ಆಲ್ಮಂಡ್ ಹಾಲನ್ನು ಬಳಸ್ಬೋದು. ಬಟ್ ದುಬಾರಿ ಆದ್ರಿಂದ ನೀವು ತೆಂಗಿನಕಾಯಿ ಹಾಲನ್ನ ಬಳಸ್ಬೋದು. ಸೊ ಹಾಗಾಗಿ ಇದೊಂದು ವಿಶೇಷವಾದ ಟಿಪ್ಸ್ ಅಂತ ತಿಳ್ಕೊಳ್ಳಿ. ಹೆಲ್ತ್ ಟಿಪ್ಸ್ ಇದು ತುಂಬಾ ಅಗತ್ಯವಾದ ಒಂದು ವಿಶೇಷ ಮಾಹಿತಿ. ದಯಮಾಡಿ ಎಲ್ಲ ನಿಮ್ಮ ಸ್ನೇಹಿತರುಗಳಿಗೆ ಸೇರಿ, ಅದರಲ್ಲೂ ಮಹಿಳೆಯರಿಗೆ, ನಿಮ್ಮ ಮನೆಯಲ್ಲಿ ಅಡಿಗೆ ಮಾಡುವಂತಹ ತಾಯಂದ್ರಿಗೆ ಇದನ್ನ ತಿಳಿಸಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.